ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಈ ಮಳೆಗಾಲದಲ್ಲಿ ಈ ಸೇವಂತಿಗೆ ಗಿಡಗಳಿಗಂತೂ ಮಿಲಿಬಗ್ಸು ತುಂಬಾ ಆಗುತ್ತೆ. ಮತ್ತು ಈ ಕಪ್ಪೆನ್ ಥರ ಬರುತ್ತೆ ನೋಡಿ, ಅದನ್ನು ಅಷ್ಟೇ ತುಂಬಾ ಆಗುತ್ತೆ ನೋಡಿ. ಈ ಸೇವಂತಿಗೆ ಗಿಡದಲ್ಲಿ ಎಷ್ಟೊಂದಾಗಿದೆ ಅಂದರೆ ಎಲ್ಲ ಸೇವಂತಿಗೆ ಗಿಡಗಳೂ ಆಗಿಲ್ಲ, ಕೆಲವೊಂದು ಸೇವಂತಿಗೆ ಗಿಡಗಳಿಗೆ ಬಂದಿದೆ ಈ ಥರ ನೋಡಿ. ಅದು ಮೊಗ್ಗು ಇರುತ್ತಲ್ಲ, ಆ ಮೊಗ್ಗು ಕೆಳಗಡೆ ನೋಡಿ, ಆ ಕಡ್ಡಿ ಮೇಲೆಲ್ಲ ಫುಲ್ಲು ತುಂಬ್ಕೊಂಡ್ಬಿಟ್ಟಿರುತ್ತೆ. ಈ ಥರ ಒಂದು ಗಿಡಕ್ಕೆ ಬಂದಾಗಲೇ ನಾವು ನೋಡಬೇಕು, ಇಲ್ಲ ಅಂತಂದರೆ ಫುಲ್ಲು ಎಲ್ಲ ಗಿಡಗಳಿಗೂ ಸ್ಪ್ರೆಡ್ ಆಗಿಬಿಡುತ್ತೆ. ಆಮೇಲೆ ಇದನ್ನೆಲ್ಲ ಕಂಟ್ರೋಲ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ಇವತ್ತು ನಾನು ಅಡುಗೆ ಮನೆಯಲ್ಲೇ ಇರೋವಂಥದ್ದನ್ನೇ ಉಪಯೋಗಿಸ್ಕೊಂಡು ಇದಕ್ಕೆ ಕೀಟನಾಶಕನ ರೆಡಿ ಮಾಡ್ತಾ ಇದ್ದೀನಿ. ಅದು ಯಾವ ರೀತಿ ರೆಡಿ ಮಾಡೋದು ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ, ಬನ್ನಿ ನೋಡೋಣ. ನೋಡಿ, ಒಂದು ಬೌಲಲ್ಲಿ ನೀರು ತೊಗೊಂಡಿದ್ದೀನಿ. ಅದಕ್ಕೆ ಒಂದು 4-5 ಲವಂಗ. ಈ ಲವಂಗದಲ್ಲಿ ತುಂಬಾ ಘಾಟಂಶ ಇರೋದ್ರಿಂದ ಹುಳಗಳಿಗೆ ಇದು ಆಗೋದಿಲ್ಲ. ಹಂಗಾಗಿ ಈ ಲವಂಗನ ನೆನೆಸಿಟ್ಟಿದ್ದೀನಿ. ಮತ್ತು ಇನ್ನು 2 ಸ್ಪೂನಷ್ಟು ನಾನು ಟೀ ಪೌಡ್ರನ್ನ ತೊಗೊಂಡಿದ್ದೀನಿ. ಈ ಟೀ ಪೌಡ್ರು ಯೂಸ್ ಆಗದೇ ಇರೋವಂತಹ ಟೀ ಪೌಡ್ರನ್ನ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಒಂದು ದಿನ ಫುಲ್ಲು ನೆನೆಯೋಕೆ ಇಟ್ಬಿಡಬೇಕು. ನೋಡಿ, ಇವಾಗ ಅದನ್ನೆಲ್ಲ ಟೀ ಪೌಡ್ರ್ ಹಾಕ್ಬಿಟ್ಟು ನಾನು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ದಿನ ಹಾಗೆ ನೆನೆಯೋಕ್ಕೆ ಇಟ್ಬಿಡಿ. ಈ ಥರ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಇಟ್ಬಿಡಿ. ನೋಡಿ, ಒಂದು ದಿನ ಆಗಿದೆ. ಆದಮೇಲೆ ನಾನು ಇನ್ನು ನೆಕ್ಸ್ಟ್ ಡೇ ನೋಡಿ ಎಷ್ಟು ಚೆನ್ನಾಗಿ ನೆಂದು ಅದರಲ್ಲಿ ಇರೋಂತಹ ಸತ್ವ ಎಲ್ಲ ಬಿಟ್ಕೊಂಡಿದೆ. ಆ ಲವಂಗ ಎಲ್ಲ ಮೇಲೆ ತೇಲ್ತಾ ಇದೆ ನೋಡಿ. ಈ ಥರ ಇಸ್ಕಿದ್ರೆ ಈ ಥರ ಹಿಂಗೆ ಓಪನ್ ಆಗುತ್ತೆ. ಇದನ್ನು ಏನು ವೇಸ್ಟು ಅಂತ ಏನು ಬಿಸಾಕೋದೇನು ಬೇಡ. ಈ ಲವಂಗನ ಈ ಥರ ಫಿಲ್ಟ್ರ್ ಮಾಡ್ಕೊಳ್ಳಿ. ಆ ನೆಂದಿರುತ್ತಲ್ಲ ಅದನ್ನೆಲ್ಲ ಚೆನ್ನಾಗಿ ಈ ಥರ ಫಿಲ್ಟ್ರ್ ಮಾಡಿಕೊಂಡು ಇನ್ನು ಉಳಿಯುತ್ತೆ ನೋಡಿ ಅದು ಲವಂಗ ಮತ್ತು ಟೀ ಪೌಡ್ರೂ. ಅದನ್ನು ಏನು ಬಿಸಾಕೋದೇನು ಬೇಡ. ಅದನ್ನು ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ರುಬ್ಕೋಬೇಕು. ಈ ಲವಂಗನ ಬಳಸೋದ್ರಿಂದ ಹುಳಗಳು ಬೇಗನೆ ಹೋಗುತ್ತೆ. ಯಾಕೆಂದರೆ ಈ ಲವಂಗದ ವಾಸನೆ ಹುಳಗಳಿಗೆ ಆಗೋದಿಲ್ಲ. ಹಂಗಾಗಿ ಎಂಥದ್ದೇ ಕೀಟ ಇದ್ರೂ ಸಹ ಹೋಗ್ಬಿಡುತ್ತೆ. ನೋಡಿ, ಇವಾಗ ನಾನು ಅದು ಸೋಸಿದ್ದು ಇತ್ತಲ್ಲ ಅದು ಆ ಲವಂಗ ಮತ್ತು ಟೀ ಪೌಡ್ರು ಅದೆಲ್ಲನೂ ನಾನು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಇದನ್ನು ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಈ ಪೇಸ್ಟ್ ಮಾಡಿನೂ ಸಹ ಅದರೊಳಗೆ ಮಿಕ್ಸ್ ಮಾಡ್ಕೋಬೇಕು. ಯಾವುದನ್ನೇನು ವೇಸ್ಟು ಅಂತ ಬಿಸಾಕೋಕೆ ಹೋಗ್ಬಾರ್ದು. ನೋಡಿ, ಇವಾಗ ರುಬ್ಬಿ ನಾನು ಅದನ್ನು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಸ್ವಲ್ಪ ಕಲಸಿ ಅದರೊಳಗೇನೆ ಹಾಕೋಬೇಕು.
ನಡಿ ಹೋಗೋಣ.
ರುಬ್ಬಿದ್ದೆಲ್ಲ ನಾನು ತಗೊಂಡು ಗಾರ್ಡನ್ಗೆ ಹೋಗೋಣ ಅಂತ ಹೊರಟಿದ್ದೀನಿ.
ನಡಿ. ನಡಿಪ್ಪ.
ಜಾನಿ ನೋಡಿ, ಹೋಗೋಣ ನಡಿಯೋ ಮೇಲಕ್ಕೆ ಅಂದರೆ ನೋಡಿ ಹೋಗ್ತಿದ್ದಾನೆ. ಅಂದರೆ 2 ಮೆಟ್ಲು ಹತ್ತುತ್ತಾನೆ, ನನ್ನ ನೋಡ್ತಾನೆ, ಬರ್ತಿದ್ದೀನೋ ಇಲ್ವೋ ಅಂತ ಅಂದ್ಬಿಟ್ಟು ನೋಡಿ ಈ ಥರ ಮಾಡ್ತಿದ್ದಾನೆ. ಎಷ್ಟು ಬುದ್ಧಿ ಅಂದರೆ ಅವನಿಗೆ. ನೋಡಿ, ಇವಾಗ ನಾನು ಒಂದು ಬಕೆಟಷ್ಟು ಪ್ಲೈನ್ ನೀರನ್ನ ತಗೊಂಡಿದ್ದೀನಿ. ಆ ನೀರಿಗೆ ಇದನ್ನು ಒಂದು ಜಗ್ಗ ಹಾಕಿ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅಂದರೆ ಯಾವುದೇ ಒಂದು ನಾವು ಕೀಟನಾಶಕ ಆಗಲಿ ಒಂದು ಲಿಕ್ವಿಡೇ ಆಗಲಿ ಕೊಡಬೇಕಾದ್ರೆ ಡೈರೆಕ್ಟ್ ಹಾಕೋಕೆ ಹೋಗ್ಬಾರ್ದು. ಯಾಕೆ ಅಂದರೆ ಗಿಡಗಳು ಸುಟ್ಟೋಗೋ ಚಾನ್ಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ನೀರಿಗೆ ಪ್ಲೈನ್ ನೀರಿಗೆ ಮಿಕ್ಸ್ ಮಾಡಿನೇ ನಾವು ಹಾಕಬೇಕು. ನೋಡಿ, ಒಂದು ಸ್ಪ್ರೇ ಬಾಟ್ಲಿಗೆ ನಾನು ಸೋಸ್ಕೊಳ್ತಾ ಇದ್ದೀನಿ. ಅಂದರೆ ಒಂದು ಕೈಲಿ ಫೋನ್ ಇರೋದ್ರಿಂದ ನಾನು ಅದು ಸೋಸೋದೆಲ್ಲ ತೋರ್ಸೋಕ್ಕಾಗಿಲ್ಲ. ಸೋಸಾದಮೇಲೆ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಒಂದು ಸ್ಪ್ರೇ ಬಾಟ್ಲಿಗೆ ಹಾಕ್ಕೊಂಡು ಈ ಥರ ಸ್ಪ್ರೇ ಮಾಡಿ, ಎಂಥದ್ದೇ ಹುಳ ಇದ್ರೂ ಸಹ ಹೋಗುತ್ತೆ. ಯಾಕೆಂದರೆ ಈ ಲವಂಗದಲ್ಲಿ ಅಷ್ಟೊಂದು ಶಕ್ತಿ ಇರೋದ್ರಿಂದ ಅಂದರೆ ತುಂಬ ಖಾರ ಇರುತ್ತೆ. ಇವಾಗ ಸಾಮಾನ್ಯವಾಗಿ ಇವಾಗ ನಮಗೆ ಹುಳ್ಕಲ್ಲೆಲ್ಲ ಆದಾಗ ನಾವು ಆ ಲವಂಗನ ಹಲ್ಲತ್ರ ಇಟ್ಕೊತೀವಿ ನೋಡಿ. ಯಾಕೆ ಇಟ್ಕೊತೀವಿ ಹೇಳಿ? ಅದು ನೋವೆಲ್ಲ ಕಡಿಮೆ ಆಗುತ್ತೆ ಮತ್ತು ಹುಳಗಳೆಲ್ಲ ಕಂಟ್ರೋಲ್ ಆಗುತ್ತೆ ಅನ್ನೋದಕ್ಕೋಸ್ಕರನೇ ನಾವು ಲವಂಗ ಇಡೋದು. ಅದೇ ರೀತಿ ಗಿಡಗಳಿಗೂ ಅಷ್ಟೇ, ಹುಳಗಳೆಲ್ಲ ಕಂಟ್ರೋಲ್ ಆಗಲಿ ಅನ್ನೋದಕ್ಕೋಸ್ಕರನೇ ನಾನಿವತ್ತು ಈ ಲವಂಗನ ನೆನೆಸ್ಬಿಟ್ಟು ಸ್ಪ್ರೇ ಮಾಡ್ತಾ ಇದ್ದೀನಿ. ನಿಮಗೆ ಒಂದು ದಿನ ನೆನೆಸೋಕ್ಕೆ ಆಗೋದಿಲ್ಲ, ಟೈಮ್ ಇಲ್ಲ ಅನ್ನೋ ಅಂಥವ್ರು ನೈಟು ನೆನೆಸ್ಬಿಟ್ಟು ಬೆಳಗ್ಗೆ ಕೂಡ ನೀವು ಸ್ಪ್ರೇ ಮಾಡ್ಬೋದು. ಅಂದರೆ ನಾನು ಒಂದು ದಿನ ಇಡೀ ದಿನ ನೆನೆಸಿಟ್ಟಿದ್ದೆ. ಅಂದರೆ ಇದು ವೈಟ್ ಹುಳ ಇರುತ್ತೆ ನೋಡಿ, ಮಿಲಿ ಬಗ್ಸು ಅದು, ಮತ್ತು ಈ ಕಪ್ಪೆ ಥರ, ಮತ್ತು ಕಪ್ಪು ಇರುವೆ ಎಂಥದ್ದೇ ಇದ್ರೂ ಸಹ ಹೋಗುತ್ತೆ ಈ ಲವಂಗದಿಂದ. ಇದನ್ನು ಲಿಕ್ವಿಡ್ ಮುಖಾಂತರನೂ ಸಹ ಗಿಡಗಳಿಗೂ ಕೊಡ್ಬೋದು ಮತ್ತು ಸ್ಪ್ರೇ ಕೂಡ ಮಾಡ್ಬೋದು. ಲಿಕ್ವಿಡ್ ಮುಖಾಂತರ ಕೊಡೋದ್ರಿಂದ ಮಣ್ಣಲ್ಲಿ ಯಾವುದೇ ಫಂಗಸ್ಸು ಈ ಥರ ಏನಾದರೂ ಇತ್ತು ಅಂದರೆ ಅದು ಸಹ ಕಡಿಮೆ ಆಗುತ್ತೆ. ಅಂದರೆ ಈ ಲವಂಗದಲ್ಲಿ ತುಂಬಾ ಘಾಟಿರುತ್ತೆ, ಹಾಗಾಗಿ ಕೀಟಗಳು ಗಿಡದ ಹತ್ರನೂ ಸಹ ಬರೋದಿಲ್ಲ. ನಾನಲ್ಲಿ ಸ್ಪ್ರೇ ಮಾಡ್ತಿದ್ರೆ ಹುಳಗಳೆಲ್ಲ ಹಾರೋಗ್ತಿದೆ, ಅಲ್ಲಿ ಕ್ಯಾಮ್ರಾದಲ್ಲಿ ಕಾಣಿಸೋದಿಲ್ಲ. ಹಂಗಾಗಿ ಎಷ್ಟು ಹುಳಗಳು ಹಾರೋಗುತ್ತೆ ಅಂದರೆ ನಮಗೆ ಆಶ್ಚರ್ಯ ಆಗುತ್ತೆ, ಗಿಡದ ಮೇಲೆ ಇಷ್ಟೊಂದೆಲ್ಲ ಹುಳಗಳಿರುತ್ತಾ ಅನ್ನೋಷ್ಟು ಆಶ್ಚರ್ಯ ಆಗುತ್ತೆ. ಅಂದರೆ ನಾನು ನೋಡಿ ಎಲ್ಲ ಸೇವಂತಿಗೆ ಗಿಡಗಳಿಗೂ ಸ್ಪ್ರೇ ಮಾಡ್ತಾ ಇದ್ದೀನಿ. ಅಂದರೆ ನೀವು ಇದನ್ನೇ ಸೇವಂತಿಗೆ ಗಿಡಕ್ಕೆ ಅಂತ ಅಲ್ಲ, ಎಲ್ಲ ಗಿಡಗಳಿಗೂ ಸ್ಪ್ರೇ ಮಾಡ್ಬೋದು. ಅಂದರೆ ನಾನು ಈ ಸೇವಂತಿಗೆ ಗಿಡದಲ್ಲಿ ಹೆಚ್ಚಾಗಿ ಅದು ಕೊಪ್ಪೆಯನ್ನೆಲ್ಲ ಹತ್ಕೊಂಡಿತ್ತಲ್ಲ ಅನ್ನೋದಕ್ಕೋಸ್ಕರ ನಾನು ಸ್ಪ್ರೇ ಮಾಡ್ತಾ ಇದ್ದೀನಿ. ಅಂದರೆ ಇದು ಎಲ್ಲ ಗಿಡಕ್ಕೂ ಏನೋ ಹತ್ತಿಲ್ಲ, ಅದು ಬರೀ ಸೇವಂತಿಗೆ ಗಿಡಗಳು ಮಾತ್ರ, ಸ್ವಲ್ಪ ಸೇವಂತಿಗೆ ಗಿಡಗಳಿಗೆ ಹತ್ಕೊಂಡಿದೆ. ಹಂಗಾಗಿ ನಾನು ಅದನ್ನು ಸ್ಪ್ರೇ ಮಾಡ್ತಾ ಇದ್ದೀನಿ. ಹೊರಗಡೆಯಿಂದ ನಾವು ಕೆಮಿಕಲೆಲ್ಲ ಅದು ದುಡ್ಡು ಕೊಟ್ಟು ತಗೊಂಬರೋದಕ್ಕಿಂತ ಮನೆಯಲ್ಲೇ ಇರೋ ಅಂಥದ್ದನ್ನೇ ಉಪಯೋಗಿಸ್ಕೊಂಡು ನಾವು ಇದನ್ನು ಕೀಟನಾಶಕನ ರೆಡಿ ಮಾಡ್ಬೋದು. ಅದರಲ್ಲೂ ಆರ್ಗಾನಿಕ್ಕಾಗಿ ರೆಡಿ ಮಾಡೋದ್ರಿಂದ ಯಾವುದೇ ರೀತಿ ಗಿಡಗಳಿಗೆ ತೊಂದರೆ ಇಂಥದ್ದೆಲ್ಲನೂ ಸಹ ಆಗೋದಿಲ್ಲ. ನೋಡಿ, ನಾನು ಚಿಕ್ಕ ಗಿಡ, ದೊಡ್ಡ ಗಿಡ ಎಲ್ಲ ಗಿಡಗಳಿಗೂ ಸ್ಪ್ರೇ ಮಾಡ್ತಾಯಿದ್ದೀನಿ. ಅದರಲ್ಲೂ ಇವಾಗ ಮಳೆಗಾಲ ಶುರುವಾಗಿರೋದ್ರಿಂದ ಗಿಡಗಳು ಸ್ವಲ್ಪ ಹುಳಗಳೆಲ್ಲ ಆಗೋದು ಸಾಮಾನ್ಯ. ಹಂಗಾಗಿ ನಾವು ಚೆಕ್ ಮಾಡಿ ಅವಾಗಿಂದ ಅವಾಗೆ ಔಷಧಿ ಎಲ್ಲನೂ ಹೊಡೀತು ಅಂದರೆ ಯಾವುದೇ ರೀತಿ ಸಮಸ್ಯೆನೂ ಸಹ ಆಗೋದಿಲ್ಲ. ನನ್ನ ಗಾರ್ಡನಲ್ಲಿ ನಾನು ಹೆಚ್ಚಾಗಿ ಇಂಥದ್ದಕ್ಕೆಲ್ಲ ಅವಕಾಶ ಕೊಡೋದಿಲ್ಲ. ಯಾಕೆಂದರೆ ನಾನು ಅವಾಗವಾಗ ಚೆಕ್ ಮಾಡ್ತಾನೆ ಇರ್ತೀನಿ. ಅಬ್ಸರ್ವ್ ಮಾಡ್ತಾ ಇರೋದ್ರಿಂದ ಹೆಚ್ಚಾಗಿ ಬರೋದಿಲ್ಲ. ಅಂದರೆ ಈ ಸೇವಂತಿಗೆ ಗಿಡಗಳಿಗೆ ಮಾತ್ರ ಈ ಥರ ಆಗಿದೆ, ಅದು ಒಂದೆರಡು ಗಿಡಕ್ಕೆ ಆಗಿದೆ. ಅದಕ್ಕೆ ನಾನು ಈ ತಕ್ಷಣಕ್ಕೆ ಇದನ್ನು ಸ್ಪ್ರೇ ಮಾಡ್ತಾಯಿದ್ದೀನಿ. ಯಾಕೆಂದರೆ ಮತ್ತೆ ಇನ್ನೊಂದು ಗಿಡಕ್ಕೆಲ್ಲ ಸ್ಪ್ರೆಡ್ ಆಗಬಾರ್ದಲ್ಲ ಅನ್ನೋದಕ್ಕೋಸ್ಕರ ನಾನು ಇವತ್ತು ಈ ಕೀಟನಾಶಕನ ಸ್ಪ್ರೇ ಮಾಡ್ತಾಯಿದ್ದೀನಿ. ಯಾವುದೇ ಒಂದು ಗಿಡಗಳಿಗಾದ್ರೂ ಅಷ್ಟೇ, ಹುಳಗಳೇನಾದರೂ ಹತ್ತು ಬಿಡ್ತು ಅಂದರೆ ಅದು ಮೊಗ್ಗು ಬರೋದಕ್ಕೂ ಬಿಡೋದಿಲ್ಲ, ಮತ್ತು ಹೂವು ಅರಳೋದಕ್ಕೂ ಸಹ ಬಿಡೋದಿಲ್ಲ. ಗಿಡದಲ್ಲಿ ಹೆಲ್ದಿಯಾಗಿ ಹೂವೆಲ್ಲ ಬರಬೇಕು ಅಂದರೆ ನಾವು ಇಂಥದನ್ನೆಲ್ಲ ಸ್ಪ್ರೇ ಮಾಡಬೇಕು, ಮತ್ತು ಗಿಡನ ಚೆಕ್ ಮಾಡ್ತಾ ಇರಬೇಕು, ಏನಾದರೂ ಮಿಲಿಬಗ್ಸ್ ಇದೆಯಾ ಅಂತ ಚೆಕ್ ಮಾಡ್ತಾ ಇರಬೇಕು. ಅದರಲ್ಲೂ ಯಾವುದೇ ರೀತಿ ಖರ್ಚಿಲ್ದೇನೂ ಸಹ ನಾವು ಕೀಟನಾಶಕನ ರೆಡಿ ಮಾಡ್ಬೋದು. ಈಗ ಅಡುಗೆ ಮನೇಲಿ ಹೆಂಗೂ ಲವಂಗ ಇದ್ದೇ ಇರುತ್ತೆ, ಮತ್ತು ಟೀ ಪೌಡ್ರೂ ಸಹ ಇದ್ದೇ ಇರುತ್ತೆ. ಹಾಗಾಗಿ ನಾವು ಈ ಲವಂಗ ಮತ್ತು ಟೀ ಪೌಡ್ರನ್ನ ಬಳಸ್ಕೊಂಡು ಈಸಿಯಾಗಿ ನಾವು ಈ ಕೀಟನಾಶಕನ ರೆಡಿ ಮಾಡ್ಬೋದು.
ಈಗ ಹೊರಗಡೆಯಿಂದ ನಾವು ಕೆಮಿಕಲ್ ಎಲ್ಲನೂ ತಗೊಬಂದು ಹೊಡೀತು ಅಂದರೆ ಗಿಡ ಸತ್ತೋಗುತ್ತೆ ಅನ್ನೋ ಭಯನೂ ಇರುತ್ತೆ. ಇದು ಸ್ವಲ್ಪ ಜಾಸ್ತಿ ಆದ್ರೂ ಏನು ಭಯ ಇರೋದಿಲ್ಲ. ಇದು ಆರ್ಗಾನಿಕ್ ಆಗಿರೋದ್ರಿಂದ ಯಾವುದೇ ರೀತಿ ಸಮಸ್ಯೆನೂ ಸಹ ಆಗೋದಿಲ್ಲ. ನಾನು ಅಂದರೆ ಅದು ನಿಂಬೆ ಗಿಡಕ್ಕೂ ಸ್ಪ್ರೇ ಮಾಡ್ತಾ ಇದ್ದೀನಿ. ಯಾಕೆ ಅಂದರೆ ಅದು ಸ್ವಲ್ಪ ಎಲೆ ಎಲ್ಲ ಹುಳ ತಿಂದಂಗಾಗಿತ್ತು. ಹಾಗಾಗಿ ನಾನು ಅದಕ್ಕೂ ಸ್ಪ್ರೇ ಮಾಡ್ತಾ ಇದ್ದೀನಿ. ಏನಾದರೂ ಸ್ವಲ್ಪ ಇತ್ತು ಅಂದರೆ ಸತ್ತೋಗ್ಲಿ ಅನ್ನೋದಕ್ಕೋಸ್ಕರ ಸ್ಪ್ರೇ ಮಾಡ್ತಾ ಇದ್ದೀನಿ. ಮತ್ತು ಈ ಸೈಡು ಅಲ್ಲಿ ಗುಲಾಬಿ ಗಿಡನೂ ಸಹ ಇದೆ, ಅದಕ್ಕೂ ಸ್ಪ್ರೇ ಮಾಡ್ತಾ ಇದ್ದೀನಿ. ಅದರಲ್ಲೂ ನೋಡಿ ಎಷ್ಟು ಚೆನ್ನಾಗಿ ಚಿಗುರೆಲ್ಲ ಬರ್ತಿದೆ. ಮತ್ತು ಸ್ವಲ್ಪ ನಾನು ಕನಕಾಂಬರಿ ಗಿಡಗಳಿಗೂ ಸ್ಪ್ರೇ ಮಾಡ್ತಾ ಇದ್ದೀನಿ. ಸ್ವಲ್ಪ ಉಳಿದಿತ್ತಲ್ಲ ಅನ್ನೋದಕ್ಕೋಸ್ಕರ. ಇದು ಯಾಕೋ ಸ್ವಲ್ಪ ಎಲೆ ಎಲ್ಲ ಮುದ್ರಕೊಂಡಂಗಾಗಿತ್ತು, ಹಂಗಾಗಿ ಸ್ಪ್ರೇ ಮಾಡಿದೆ. ನೋಡಿ, ಇನ್ನು ಇದು ಶೋ ಗಿಡ, ಒಂಥರ ಪಿಂಕ್ ಕಲರಲ್ಲಿ ಬಿಡುತ್ತೆ ನೋಡಿ ಶೋ ಗಿಡ. ಅದು ನೋಡಿ ಅದಕ್ಕೆ ಯಾವ ಥರ ವೈಟದು ಮಿಲಿಬಗ್ಸು ಆಗಿದೆ ಅಂತ. ಇಂಥ ಸಮಸ್ಯೆಗೆಲ್ಲ ಇದು ಒಳ್ಳೆ ರಾಮಬಾಣ ಅಂತಲೇ ಹೇಳ್ಬೋದು, ಈ ಲವಂಗದಿಂದ ಮಾಡಿರೋ ಅಂತಹ ಕೀಟನಾಶಕ. ಇದು ಫಸ್ಟಿಗೆ ಒಂದ್ಸರಿ ಇದೇ ಥರ ಹತ್ತಿತ್ತು. ನಾನು ಆ ಗಿಡನೇ ತೆಗೆದು ಬಿಸಾಕಿದ್ದೆ, ಮತ್ತೆ ಚಿಗುರಿ ಚೆನ್ನಾಗಿ ಬಂದಿದೆ ನೋಡಿ. ಮತ್ತೆ ಅದು ವೈಟ್ದು ಮಿಲಿ ಬಗ್ಸ್ ಆಗಿದೆ. ಮತ್ತೆ ನಾವು ಹಂಗೆ ಬಿಡ್ತು ಅಂದರೆ ಬೇರೆ ಗಿಡಕ್ಕೆಲ್ಲ ಸ್ಪ್ರೆಡ್ ಆಗಿಬಿಡುತ್ತೆ. ಹಾಗಾಗಿ ನಾನು ಇವತ್ತು ಎಲ್ಲ ಗಿಡಗಳಿಗೂ ಸ್ಪ್ರೇ ಮಾಡ್ತಾ ಇದ್ದೀನಿ. ಅಂದರೆ ಚೆಕ್ ಮಾಡಬೇಕು, ಯಾವ್ಯಾವ ಗಿಡಕ್ಕಾಗಿದೆ ಅಂತ ಚೆಕ್ ಮಾಡಿ ನಾವು ಇದನ್ನು ಸ್ಪ್ರೇ ಮಾಡಬೇಕು. ಇನ್ನು ಇದು ಮೆಣಸಿನ ಗಿಡ ನೋಡಿ, ಮೆಣಸಿನ ಗಿಡ ಯಾವ ಥರ ಆಗಿದೆ. ಅದು ಹೂವು ಆಗಿದೆ, ಅದು ಯಾಕೋ ಕಾಯೇ ಆಗ್ತಾ ಇಲ್ಲ, ಒಂಥರ ಎಲ್ಲ ಮುದ್ರಕೊಂಡ ಥರ ಆಗಿದೆ. ಹಾಗಾಗಿ ನಾನು ಆ ಮೆಣಸಿನ ಗಿಡಕ್ಕೂ ಸ್ವಲ್ಪ ಸ್ಪ್ರೇ ಮಾಡ್ತಾ ಇದ್ದೀನಿ. ಅಂದರೆ ಏನು ಸೇವಂತಿಗೆ ಗಿಡಕ್ಕೆ ಅಂತ ಅಲ್ಲ, ನೀವು ಯಾವ ಗಿಡದಲ್ಲಿ ಹುಳ ಬಂದಿರುತ್ತೆ ನೋಡಿ ಚೆಕ್ ಮಾಡಿ, ಆ ಗಿಡಕ್ಕೆ ಈ ಲವಂಗನ ನೆನೆಸ್ಬಿಟ್ಟು ನೀವು ಸ್ಪ್ರೇ ಕೂಡ ಮಾಡ್ಬೋದು. ನಾನು ಇವತ್ತು ಸೇವಂತಿಗೆ ಗಿಡಕ್ಕೆ ಹುಳ ಬಂದಿತ್ತಲ್ಲ ಅನ್ನೋದಕ್ಕೋಸ್ಕರ ನಾನು ಇದನ್ನು ಸೇವಂತಿಗೆ ಗಿಡಕ್ಕೆ ಹಾಕಿದ್ದೀನಿ. ಹೊರಗಡೆಯಿಂದ ಕೆಮಿಕಲ್ ಎಲ್ಲ ತಗೊಬಂದು ಸ್ಪ್ರೇ ಮಾಡೋ ಬದಲು ಈ ಥರ ಮನೇಲಿರೋ ಅಂಥದ್ದನ್ನೇ ಉಪಯೋಗಿಸಿ ಸ್ಪ್ರೇ ಮಾಡಿ. ಯಾಕೆ ಅಂದರೆ ಆರ್ಗಾನಿಕ್ಕಾಗೂ ಇರುತ್ತೆ ಮತ್ತು ಗಿಡಗಳು ಹೆಲ್ದಿಯಾಗಿರುತ್ತೆ. ಈಗ ಕೆಮಿಕಲ್ ಎಲ್ಲ ಹೊಡೀತು ಅಂದರೆ ಗಿಡ ಸುಟ್ಟೋಗೋ ಚಾನ್ಸು ಸಹ ಇರುತ್ತೆ. ಆರ್ಗಾನಿಕ್ಕಾಗಿ ನಾವು ರೆಡಿ ಮಾಡಿ ಕೀಟನಾಶಕನ ಸ್ಪ್ರೇ ಮಾಡ್ತು ಅಂದರೆ ಸುಟ್ಟೋಗುತ್ತೆ ಅನ್ನೋ ಭಯನೂ ಸಹ ಇರೋದಿಲ್ಲ. ಈ ಸೇವಂತಿಗೆ ಗಿಡಗಳು ಇವಾಗ ಸೀಸನ್ನು, ಮೊಗ್ಗೆಲ್ಲ ಆಗಿರುತ್ತೆ. ಇದು ಹೂ ಬಿಡೋಕ್ಕೆ ಒಳ್ಳೆ ಟೈಮು. ಅಂಥ ಟೈಮಲ್ಲೇ ಈ ಹುಳಗಳೆಲ್ಲ ಸ್ಟಾರ್ಟ್ ಆದಾಗ ಅದು ಹೂವೆಲ್ಲ ಅರಳೋದಕ್ಕೆ ಬಿಡೋದೇ ಇಲ್ಲ. ಏನಪ್ಪ ಇದು ಮೂಗ್ಬಟ್ಟು ತೋರಿಸಿದ್ದಾರೆ ಅಂತ ಅಂದ್ಕೊಂಡ್ರಾ? ಹೌದು, ನಾನು ಇವತ್ತೊಂದು ಮೂಗ್ಬಟ್ಟು ತೊಗೊಬಂದಿದ್ದೀನಿ. ಸುಮಾರು ವೀಡಿಯೋದಲ್ಲಿ ನೀವು ಅಬ್ಸರ್ವ್ ಮಾಡಿರ್ಬೋದು, ನನಗೆ ಅದು ಮೂಗ್ಬಟ್ಟು ಕಳೆದೋಗಿತ್ತು. ಅಂದರೆ 4-5 ತಿಂಗಳಿಂದ ತಗೋಬೇಕು ಅಂತ ಅಂದ್ಕೊಂಡು ಯಾಕೋ ಮನಸ್ಸೇ ಆಗ್ತಾ ಇರಲಿಲ್ಲ. ನಿನ್ನೆ ಅದು ತಗೋಬೇಕು ಅಂತ ಅಂದ್ಬಿಟ್ಟು ಹೋಗಿ ತಗೊಬಂದೆ. ಇದು ಅರ್ಧ ಗ್ರಾಮ್ ಇದೆ, 5,000 ರೂಪಾಯಿ. ಅಂದರೆ ತುಂಬ ಚೆನ್ನಾಗಿದೆ. ಅದು ಸ್ವಲ್ಪ ದೊಡ್ಡದಾಗೂ ಸಹ ಇದೆ, ಹಾಗಾಗಿ ತಗೊಂಡೆ. ಹೆಂಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಹೆಣ್ಮಕ್ಳಿಗೆ ಮೂಗ್ಬಟ್ಟಿದ್ರೇ ಲಕ್ಷಣ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.